ಮೂರು ಇಲ್ಲ ನಾಲ್ಕು ಬತ್ತು ಅಂದರೆ ನಾವೊಂದು ಸಿದ್ದರಾಮಯ್ಯವ್ರಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ ಈ ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ಬಿಡ್ಬೇಕಾಯ್ತದೆ. ಯಾವುದೇ ಕಾರಣಕ್ಕೂ ಕರ್ನಾಟಕ ಜನತೆ ಮೋಸ ಮಾಡಲ್ಲ ಅಂತ ನಾನು ತಿಳ್ಕೊತೀನಿ.
ಇರಲಿಲ್ಲ ಅಂತ.
ಅವರು ತಂದೆ ತಾಯಿಗಳಿಗೆ ಅವ್ರು ಹುಟ್ಟಿಸಿದ ಮಕ್ಳುಗಳೇ ಎರಡು ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾರೋ ಇಲ್ವೋ, ಇವತ್ತು ಸರ್ಕಾರ ಕೊಡ್ತಾ ಇದೆ ಅಂತ ಅಂದರೆ ಇದು ಗೃಹಲಕ್ಷ್ಮಿ ಸಿದ್ದರಾಮಯ್ಯನವ್ರ ಯೋಜನೆ. ನಿಜವಾದ ಹಿಂದುತ್ವ ಕಾಪಾಡ್ತಾ ಇರೋದೇ ಈ ಶಕ್ತಿ ಯೋಜನೆಯಲ್ಲಿ ಗೊತ್ತಾಗುತ್ತೆ. ಹತ್ತರಿಂದ ಹದಿನೈದರ ಮೇಲೆ ಬತ್ತು ಅಂದರೆ ಜನ ಇದಕ್ಕೆ ಮನ್ನಣೆ ಸಿಗ್ತಾ ಇದೆ. ಗ್ಯಾರಂಟಿ ಕರ್ನಾಟಕದಲ್ಲಿ ಹದಿನೈದಕ್ಕಿಂತ ಹೆಚ್ಚು ಕಾಂಗ್ರೆಸ್ ಬರುತ್ತೆ ಅಂತ ನಮ್ಮ ಅನಿಸಿಕೆ.
ಈಗ ನಾಳೆ ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದೆ ಲೋಕಸಭಾ ಚುನಾವಣೆದು. ಸಮೀಕ್ಷೆಗಳಲ್ಲೆಲ್ಲ ಎನ್ ಡಿ ಎನೇ ಮೈತ್ರಿಕೂಟಕ್ಕೆ ಅಧಿಕಾರ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಐದು ನಾಲ್ಕು ಅಷ್ಟೇ, ಹೆಚ್ಚು ಅಂದರೆ ಎಂಟು ಅಂತ ತೋರಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇನ ತೆಗೆಯೋದು ನಿಮ್ಮ ಪ್ರಕಾರ ಏನು ಅನ್ ಏನನ್ಸುತ್ತೆ?
ಇದು ಇದು ಈ ಸಮೀಕ್ಷೆ ಸುಳ್ಳಾಯ್ತದೆ. ಬೇಕಾದ್ರೆ ಸೆಂಟ್ರಲ್ಲು ಬಿ ಜೆ ಪಿ ಬಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದೆ ಅಂತ ಅಂದಿದ್ರೆ ಏನೋ ಒಪ್ಕೋಬೋದಿತ್ತು. ಈ ಸಮೀಕ್ಷೆ ಸುಳ್ಳಾಯ್ತದೆ. ಯಾಕಂದರೆ ಈ ಕರ್ನಾಟಕದಲ್ಲಿ ಕೊಟ್ಟಿರೋ ಗ್ಯಾರಂಟಿಗೆ ಈಗ ನಡೀತಾ ಇರೋ ಇದು ಕಾರ್ಯಕ್ರಮಗಳು ನೋಡಿದ್ರೆ ಗ್ಯಾರಂಟಿ ಕರ್ನಾಟಕದಲ್ಲಿ ಹದಿನೈದಕ್ಕಿಂತ ಹೆಚ್ಚು ಕಾಂಗ್ರೆಸ್ ಬರುತ್ತೆ ಅಂತ ನಮ್ಮ ಅನಿಸಿಕೆ. ಹಾಗೇನಾದರೂ ಈ ಸಮೀಕ್ಷೆನೇ ಪ್ರಕಾರನೇ ಮೂರು ಇಲ್ಲ ನಾಲ್ಕು ಬತ್ತು ಅಂದರೆ ನಾವೊಂದು ಸಿದ್ದರಾಮಯ್ಯವ್ರಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ ಈ ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ಬಿಡ್ಬೇಕಾಯ್ತದೆ.
ಯಾಕೆ
ಗ್ಯಾರಂಟಿಗಳು ಈಗ ಜನ ಒಪ್ಕೊಳ್ಳಿಲ್ಲ ಅಂತಂದರೆ ಈ ವಿರೋಧ ಪಕ್ಷದವ್ರು ಹೇಳ್ದಂಗೆ
ಬಂದರೆ ಕಮ್ಮಿ ಬಂದರೆ ಜನಗಳಿಗೆ ಗ್ಯಾರಂಟಿಗಳು ಇಷ್ಟ ಆಗಿಲ್ಲ ಅಂತ ನಿಮ್ಮ ಅನಿಸಿಕೆ.
ಗ್ಯಾರಂಟಿಗಳು ಇಷ್ಟ ಆಗಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಆವಾಗ ಊರೂರ್ಗೆ ಒಂದೊಂದು ರಾಮಂದಿರ ಕಟ್ಸ್ಬಿಟ್ಟು ಜನಗಳಿಗೆ ಕೈ ಮುಕ್ಕೊಂಡು ನಿಮ್ಗೇನು ಅನಿಸಿಕೆ ಐತೆ ಇದನ್ನು ಈಡೇರಿಸ್ಕೊಳ್ಳಿ, ದೇವ್ರುಗಳಿಗೆ ಕೈ ಮುಕ್ಕೊಂಡು ಈ ಗ್ಯಾರಂಟಿ ನಿಮಗೆ ಬೇಡ ಅಂತ ನೀವೇ ಉತ್ತರ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯವರು ತಕ್ಷಣ ಇದನ್ನು ನಮಗೂ ತೊಂದರೆ ಆದರೂ ಪರವಾಗಿಲ್ಲ, ಈ ಗ್ಯಾರಂಟಿ ಯೋಜನೆನ ನಿಲ್ಲಿಸ್ಬೇಕು. ಏನಾದ್ರು ಹತ್ತರಿಂದ ಹದಿನೈದರ ಮೇಲೆ ಬತ್ತು ಅಂದರೆ ಜನ ಇದಕ್ಕೆ ಮನ್ನಣೆ ಸಿಗ್ತಾಯಿದೆ. ಇದು ಗ್ಯಾ ಗ್ಯಾರಂಟಿಗೆ ಮನ್ನಣೆ ಇದೆ.
ಗ್ಯಾರಂಟಿಗೆ ಮನ್ನಣೆ ಇದೆ ಅಂತ.
ನೀವು ಇದೇ ರೀತಿ ಅಭಿವೃದ್ಧಿ ಮಾಡಿ ಜ ಬಡವರು ಬಗ್ಗರಿಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟು ಇನ್ನೂ ಹೆಚ್ಚು ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಇದು ಮಾಡ್ತೀವಿ.
ಈಗ ಕೆಲವು ಸಮೀಕ್ಷೆನಲ್ಲಿ ಅಂದರೆ ಈ ರಾಜಕೀಯ ವಿಶ್ಲೇಷಕರು ಮಾಡ್ತಾ ಇರುವಂಥ ಸಮೀಕ್ಷೆಗಳಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಪ್ಪತ್ತು ಕ್ಷೇತ್ರ ಗೆಲ್ಬೋದು ಅಂತ ಹೇಳ್ತಾ ಇದ್ದಾರೆ. ಈ ರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಮಾತ್ರ ಈ ರೀತಿ ಐದು ನಾಲ್ಕು ಕೊಡ್ತಾ ಇರೋದು.
ಇದು ಈ ಸಮೀಕ್ಷೆ ನೋಡಿದ್ರೆ ಇದು ಬಿ ಜೆ ಪಿಯವ್ರ ಸಮೀಕ್ಷೆ ಅಂತ ಗೊತ್ತಾಯ್ತೈತೆ. ನಮ್ಮ ಪ್ರಕಾರ ಆ ರೀತಿ ಆಗಲ್ಲ. ಎಲ್ಲರೂ ಹೆಚ್ಚು ಈ ಬಾರಿ ಕಾಂಗ್ರೆಸ್ಗೆ ಒಲವು ಇರೋದ್ರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಬರುತ್ತೆ ಅಂತ ನಮ್ಮ ಅನಿಸಿಕೆ.
ಈಗ ಕಾಂಗ್ರೆಸ್ ಸಿದ್ದರಾಮಯ್ಯನವರು ವರ್ಷಕ್ಕೆ ಐವತ್ತೇಳು ಸಾವಿರ ಕೋಟಿ ಕೊಡ್ತಾ ಇರೋದು ಜನಗಳಿಗಾಗಿ, ಈ ಐದು ಗ್ಯಾರಂಟಿಗಳಿಗೆ. ಜನಗಳಿಗೆ ಇಂಥ ಯೋಜನೆಗಳು ಹಾಗಾದ್ರೆ ಜನಗಳು ಮರ್ತ್ಬಿಟ್ಟಿರ್ತಾರ ಓಟ್ ಹಾಕುವಾಗ?
ಜನಗಳು ಮರೆಯಲ್ಲ. ಆ ಇದೇನೋ ಈ ಸಮೀಕ್ಷೆಯಲ್ಲಿ ಆ ರೀತಿ ಹೇಳಿದ್ದಾರೆ. ಇವತ್ತು ಎಲ್ಲ ಈ ಶಕ್ತಿ ಯೋಜನೆಯಲ್ಲಿ ಓಡಾಡ್ತಾವ್ರೆಲ್ಲ ಬಡವ್ರ ಬಗ್ರೆ. ನಿಜವಾದ ಹಿಂದುತ್ವ ಕಾಪಾಡ್ತಾ ಇರೋದೇ ಈ ಶಕ್ತಿ ಯೋಜನೆಯಲ್ಲಿ ಗೊತ್ತಾಗುತ್ತೆ. ಹಿಂದುತ್ವ ಹಿಂದುತ್ವ ಅಂತಾರೆ ಹೊರ್ತು ಈ ಶಕ್ತಿ ಯೋಜನೆ ಬಿಟ್ಟಿದ್ರಿಂದನೇ ಇವತ್ತು ದೇವಸ್ಥಾನಗಳು, ಮುಜರಾಯಿ ಇಲಾಖೆಗಳು ಇವತ್ತು ಹೆಚ್ಚು ಆದಾಯ ಬರ್ತಾ ಇರೋದು.
ಹ್ಮ್
ಈ ಇದು ನೋಡ್ದೆ ಅಂದರೆ ಇನ್ನು ಗೃಹಲಕ್ಷ್ಮಿಯಿಂದ ಹಿಡ್ದು ಮತ್ತು ಇನ್ನು ನಮ್ಮ ಇದು ರೇಷನ್ದು ಇದು ಅಕ್ಕಿ ಯೋಜನೆ ಇರ್ಬೋದು, ಪ್ರತಿಯೊಂದಕ್ಕೂ ಕಾಂಗ್ರೆಸ್ ಸರ್ಕಾರನೇ ಅಭಿವೃದ್ಧಿ ಮಾಡಿದ್ದಾರೆ.
ಆಮೇಲೆ ನಾವು ಎಲೆಕ್ಷನ್ ನಡೆಯುವಾಗ ನೋಡಿದ್ವಿ, ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೋ ಜನ ಮಹಿಳೆಯರು ಪಾಪ ಬಡವರು, ಕೆಲವರು ಈ ವರ್ಣದಲ್ಲಿ ನೋಡಿದ್ವಿ, ವರ್ಣ ಕ್ಷೇತ್ರದ ಅಜ್ಜಿ ಪಾಪ ಅಳ್ತಾರೆ, ನನ್ನ ಮಗನೇ ಇಲ್ಲ ಕಣಪ್ಪ, ನನಗೆ ದುಡ್ಡಿಲ್ಲ ಅಂದಿದ್ರೆ ನನಗೆ ಆಗ್ತಾನೆ ಇರ್ಲಿಲ್ಲ ಅಂತ.
ಹ್ಞೂ ಹ್ಞೂ ಇವತ್ತು ಅವರ ತಂದೆ ತಾಯಿಗಳಿಗೆ ಅವ್ರು ಹುಟ್ಟಿಸಿದ ಮಕ್ಳುಗಳೇ ಎರಡು ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾರೋ ಇಲ್ವೋ, ಇವತ್ತು ಸರ್ಕಾರ ಕೊಡ್ತಾ ಇದೆ ಅಂತ ಅಂದರೆ ಇದು ಗೃಹಲಕ್ಷ್ಮಿ ಸಿದ್ದರಾಮಯ್ಯನವ್ರ ಯೋಜನೆ. ಈ ಯೋಜನೆಯಿಂದ ಬಡವರ ಬಗ್ಗರಿಗೆ ಒಳ್ಳೆಯದಾಗಿದೆ. ಆದರೆ ಈ ಸಮೀಕ್ಷೆ ಈ ರೀತಿ ಬತ್ತು ಅಂತ ಅಂದರೆ ನಮ್ಮ ಪ್ರಕಾರ ಕಮ್ಮಿ ಬತ್ತು ಅಂದರೆ ನಿಲ್ಲಿಸ್ಬಿಡೋದೇ ಒಳ್ಳೆಯದು.
ನೀನು ಈ ಕರೆಂಟ್ ಎಲ್ಲ ನಿಲ್ಸ್ಬಿಡಿ ಅಂತ ನೀವು ಹೇಳೋದು.
ಎಲ್ಲ ಈ ಉಚಿತವಾದ ಯೋಜನೆಗಳೇ ನಿಲ್ಲಿಸ್ಬಿಡಿ, ಆಗ ಜನಗಳಿಗೆ ಗೊತ್ತಾಯ್ತದಲ್ಲ ಅದು.
ಹ್ಮ್ ಹ್ಮ್
ಆ ಇದು ಗೊತ್ತಾದ್ರೇ ಅದು ಏನು ಅಂತ ಅವ್ರಿಗೆ ಜನಗಳಿಗೆ ಮನವರಿಕೆ ಆಯ್ತದೆ. ಇವರು ಮೀಡಿಯಾದಲ್ಲಿ ಈ ರೀತಿ ತೋರಿಸಿದ್ರೆ ಜನಗಳು ಕಷ್ಟ ಸುಖಕ್ಕೆ ಸ್ಪಂದಿಸಿರೋದು ಈ ಗ್ಯಾರಂಟಿ ಯೋಜನೆ.
ಅದಕ್ಕೆ ಏನಾರು ಐದ್ರ ಎಂಟರಿಂದ ಕೆಳಗಡೆ ಬಂದ್ರೆ ಎಲ್ಲ ಯೋಜನೆಗಳನ್ನು ನಿಲ್ಸ್ಬಿಡಿ ಅಂತ ಹೇಳ್ತಾ ಇದ್ರಿ.
ನಿಲ್ಲಿಸ್ಬಿಡಿ ಅಂತ ಹೇಳ್ತಾ ಇರೋದು.
ಹ್ಮ್
ನೀವೇನಾದ್ರು ಎಂಟರಿಂದ ಹತ್ತರಿಂದ ಮೇಲೆ ಬತ್ತು ಅಂತ ಅಂದರೆ ಆವಾಗ ಜನಗಳಿಗೆ ಇದಕ್ಕೆ ಇಷ್ಟ ಆಗಿದೆ, ಈ ಬಡವರ ಬಗ್ಗರಿಗೆ ಈ ಯೋಜನೆಗಳು ಒಳ್ಳೆಯದಕ್ಕೆ ತಲುಪಿದೆ ಅಂತ. ಐವತ್ತೆಂಟು ಸಾವಿರ ಕೋಟಿ ಸರ್ಕಾರ ಕೊಡ್ತಾಯಿದೆ. ಈ ಪ್ರಕಾರ ಹೋಯ್ತು ಅಂದರೆ ನಮಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲೇಬೇಕು.
ಯಾವುದು ಕಾಂಗ್ರೆಸ್?
ಕಾಂಗ್ರೆಸ್ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ಲೇಬೇಕು. ಬಡವ್ರ ಬಗ್ಗರು ಈ ರೀತಿ ಈ ಸರ್ಕಾರ ಅನುದಾನ ಕೊಡ್ತಾ ಇರೋದ್ರಿಂದ ಜನಗಳು ಮರೆಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಮರೆಯೋದಿಲ್ಲ ಅಂತ. ಅದರಲ್ಲಿ ಕಮ್ಮಿ ಕನಿಷ್ಠ ಪಕ್ಷ ಅಂದರೂ ಒಂದು ಇಪ್ಪತ್ತು ಗೆದ್ದೇ ಗೆಲ್ತದೆ. ಯಾವುದೇ ಕಾರಣಕ್ಕೂ ಕರ್ನಾಟಕ ಜನತೆ ಮೋಸ ಮಾಡಲ್ಲ ಅಂತ ನಾನು ತಿಳ್ಕೊತೀನಿ. ಈ ಪ್ರಕಾರ ಜನಗಳು ಕೈ ಹಿಡ್ದೇ ಹಿಡಿತಾರೆ. ಈ ಸಮೀಕ್ಷೆ ಅಂತೂ ನಾಳೆ ಸುಳ್ಳಾಗೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಬರೋದಿಲ್ಲ. ಈ ರಾ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಗೆದ್ದೇ ಗೆಲ್ಲುತ್ತೆ.
ಈಗ ನೀವು ಹೇಳಿದ್ರಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ಬೇಕು ಅಂತ ಹೇಳ್ತಾ ಇದ್ರಿ, ಯಾವ ಅರ್ಥದ ಮೇಲೆ ಹೇಳ್ತಾ ಇದ್ದೀರಾ?
ಈ ಕೊಟ್ಟಿರೋ ಗ್ಯಾರಂಟಿ ಯೋಜನೆಗಳು ನಾವು ಪ್ರತಿ ತಗೊಂಡಿದ್ದಾರೆ, ಎಲ್ಲ ಜನಾಂಗದವರು ತಗೊಂಡಿದ್ದಾರೆ.
ಇಪ್ಪತ್ತೆಂಟು ಕ್ಷೇತ್ರ ಜನಗಳು ತಗೊಂಡಿದ್ದಾರೆ ಅಂತ.
ಬರೀ ಹಿಂದುಳಿದವ್ರೆ ಅಂತಲ್ಲ, ಹಿಂದುಳಿದವರು, ಮುಂದುವರೆದವರು, ಬಡವ್ರ ಬಗ್ಗರು ಪ್ರತಿಯೊಬ್ಬರು ಇದನ್ನು ಅನುದಾನ ಪಡೆದೇ ಇದ್ದಾರೆ. ಅದರಲ್ಲಿ ಎಲ್ಲ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಇದರ ಅನುದಾನನ ತಲುಪೇ ತಲುಪಿದೆ. ಎಲ್ಲೋ ಒಂದು ಎರಡು ಮೂರು ಪರ್ಸೆಂಟ್ಗೆ ತಲುಪಿಲ್ಲ. ಆದರೆ ಪ್ರತಿಯೊಬ್ಬರು ಇದರ ಅನುದಾನ ಪಡ್ಕೊಂಡಿದ್ದಾರೆ.
ಅದೇ ಯಾವುದೋ ಒಂದು ರೂಪದಲ್ಲಿ ತಗೊಂಡಿರ್ತಾರೆ ಅಂತ.
ಯಾವ್ದಾರು ಆಗಿರಲಿ, ಈಗ ವಿದ್ಯುತ್ ಆಗಿರಲಿ, ಬಸ್ ಆಗಿರಲಿ, ಯುವ ನಿಧಿ ಆಗಿರಲಿ, ಎಜುಕೇಷನು ವಿದ್ಯಾವಂತರಿಗೂ ಸುತ ಇದರಲ್ಲಿ ಅನುಕೂಲ ಆಗಿದೆ.
ಬಸ್ಸು.
ಆದ್ದರಿಂದ ಇಪ್ಪತ್ತಂತೂ ಕನಿಷ್ಠ ಪಕ್ಷ ಕೊಡಲೇಬೇಕು ಅಂತ ನನ್ನ ಅಭಿಪ್ರಾಯ.